ಎಲ್ರಿಗೂ ನಮಸ್ಕಾರ. ಆತ್ಮೀಯರೇ, ನಾನು ನಿಮ್ಮ ರಾಘವೇಂದ್ರ ಆಚಾರ್ಯ ಮಾತಾಡ್ತಿರೋದು. ಕಳೆದ ಎರಡು ಮೂರು ತಿಂಗಳ ಹಿಂದೆ ನಮ್ಮ ಪ್ರಗತಿಪರ ಕೃಷಿಕರಾದಂಥ ಗೋಪಾಲ್ ಕೃಷ್ಣ ನಾಯ್ಕ್ ಅವರ ಒಂದು ಮಾಹಿತಿಯಿಂದ ನಾವು ಒಂದಷ್ಟು ಕೃಷಿ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಈ ಗೋಪಾಲ್ ನಾಯ್ಕ್ ಅವರು ಬಹಳಷ್ಟು ಕೃಷಿಯಲ್ಲಿ ಅನುಭವ ಇರ್ತಕ್ಕಂಥ ಒಂದು ಒಬ್ಬ ವ್ಯಕ್ತಿ. ಹಾಗೆಯೇ ಅವರು retired G S T officer ಆಗಿ ತದನಂತರ ಕೂಡ ನಿವೃತ್ತಿ ಜೀವನದಲ್ಲಿ ಕೂಡ ಸಾಕಷ್ಟು ಕೃಷಿಯನ್ನು ತನ್ನ ಮನೆ ಅಂಗಳದಲ್ಲಿ ಮಾಡಿಕೊಂಡು ಒಂದಷ್ಟು ಜನರಿಗೆ ಮಾಹಿತಿ ಮಾರ್ಗದರ್ಶನ ನೀಡಿದ್ದಾರೆ. ಸೊ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾಗೆ ಬೇರೆ ಬೇರೆ ತರಕಾರಿ ಗಿಡಗಳ ಬಗ್ಗೆ, ಬೀಜದ ಬಗ್ಗೆ, ಸಾವಯವ ಕೃಷಿಯ ಬಗ್ಗೆ ಸಾಕಷ್ಟು ಅನುಭವ ಮಾಹಿತಿಯನ್ನು ನೀಡ್ತಾ ಇದ್ರು. ಒಂದಿನ ನಾನು ಕೂಡ ಅವರಲ್ಲಿ ಬೇರೆ ಬೇರೆ ತರಕಾರಿಗಳ ಬಗ್ಗೆ, ಎರೆಹುಳು ಎರೆಹುಳು ಗೊಬ್ಬರಗಳ ಬಗ್ಗೆ ಎಲ್ಲ ವಿಚಾರಣೆ ಮಾಡುವಾಗ ಅವರು ಅದ್ರ ಬಗ್ಗೆ ಅದ್ಭುತವಾದ ಎಕ್ಸ್ಪ್ಲನೇಷನ್ ಅನ್ನು ಕೊಟ್ ಕೊಟ್ಟಿದ್ದಾರೆ. ಹಾಗೆ ನನಗೆ ಒಂದು ಬದನೆ ಒಂದು ಗಿಡವನ್ನು, ಒಂದು ಚಿಕ್ಕ ಗಿಡವನ್ನು ನೀವು ಈ ಫೋಟೋದಲ್ಲಿ ನೋಡ್ಬೋದು, ಹಾಗೆ ವಿಡಿಯೋದಲ್ಲಿ ಕೂಡ ನೋಡ್ಬೋದು. ಚಿಕ್ಕ ಗಿಡವನ್ನು ಕೊಟ್ಟಿದ್ದಾರೆ. ಅದನ್ನು ತಂದು ಆ ಎರೆಗೊಬ್ಬರ ಹಾಕಿ, ಅವಳ ಅವರ ಬಹಳಷ್ಟು ಅದ್ಭುತವಾದಂಥ ಎರೆಗೊಬ್ಬರ ಇದೆ, ಅದನ್ನು ಹಾಕಿ ಅವರು ಹೇಳಿದ ರೀತಿಯಲ್ಲಿ ಪೋಷಣೆ ಮಾಡ್ಕೊಂಡು ಬಂದಾಗ ಒಂದಷ್ಟು ಒಂದು ಎರಡು ಮೂರು ತಿಂಗಳಾದ ನಂತರ ದೊಡ್ಡ ದೊಡ್ಡ ಎಲೆಗಳು, ಬದನೆ ಎಲೆಗಳು ಬಿಟ್ಟು ಅದ್ರ ಜೊತೆ ದೊಡ್ಡ ದೊಡ್ಡ ಬದನೆಕಾಯಿ ಆಯಿತು. ಆ ಬದನೆಕಾಯಿನ ಸಾರು ಮಾಡಿ ಊಟ ಮಾಡುವಾಗ ನಮಗೆ ಬಹಳಷ್ಟು ಖುಷಿ ಆಗ್ತದೆ. ಯಾಕಂತ ಹೇಳಿದರೆ ನಾವೇ ಮಾಡಿದ್ದು ಸಾವಯವ, ಯಾವುದೇ ಕೆಮಿಕಲ್ ಇಲ್ಲ. ಆ ಕೆಮಿಕಲ್ ಇಲ್ಲದೆ ಬಳಸುವ ಒಂದಷ್ಟು ತರಕಾರಿಗಳು ನಮ್ಮ ಆರೋಗ್ಯಕ್ಕೆ ಬಹಳಷ್ಟು ಅದ್ಭುತವಾದಂಥ ಒಂದು ಆರೋಗ್ಯ ವರ್ಧನೆಯನ್ನು ಕೊಡ್ತದೆ. ಸೊ ನಾವೆಲ್ಲರೂ ಕೂಡ ಸಾವಯವ ತರಕಾರಿಯನ್ನು ಬೆಳೆಸಲಿಕ್ಕೆ ಮನಸ್ಸಿದ್ರೆ ಮಾರ್ಗ. ಮುಖ್ಯವಾಗಿ ಇಲ್ಲಿ ನನ್ನ ಧರ್ಮಪತ್ನಿ ಕೂಡ ಸಾಕಷ್ಟು ತರಕಾರಿ ಬಗ್ಗೆ ಗಮನ ಕೊಟ್ಟಿರೋದ್ರಿಂದ ಮತ್ತು ನಾವೆಲ್ಲರೂ ಕೂಡ ಅದಕ್ಕೆ ಸರಿಯಾಗಿ ಗಮನ ಕೊಟ್ಟಿರೋದ್ರಿಂದ ಬಹಳಷ್ಟು ಅದ್ಭುತವಾಗಿ ಈ ಬದನೆ ಗಿಡ ಹಾಗೆ ಬದನೆಕಾಯಿ ಬಂದಿದೆ. ನಮಗೆ ಅದನ್ನು ಸಾಂಬಾರು ಮಾಡಿ ಊಟ ಮಾಡುವಾಗೆಲ್ಲ ನಮ್ಮ ಗೋಪಾಲಕೃಷ್ಣ ನಾಯ್ಕ ಅವರ ಒಂದು ಅದ್ಭುತವಾದಂಥ ಸಾವಯವ ಕೃಷಿ ಮತ್ತು ಅವರ ಸಹಕಾರ ನೆನಪಿಗೆ ಬರ್ತದೆ. ಹಾಗೆಯೇ ಪ್ರತಿಯೊಬ್ಬರು ಕೂಡ ಇವತ್ತು ಕೆಮಿಕಲ್ ಇಲ್ಲದಿದ್ದನ್ನು ಬಳಸಿ ಆರೋಗ್ಯನ ವೃದ್ಧಿಸಿ ಹೆಚ್ಚು ಹೆಚ್ಚು ತರಕಾರಿಗಳನ್ನು ಬೆಳೆಸೋದ್ರಿಂದ ನಮ್ಮ ಆಯುಷ್ಯ, ಆರೋಗ್ಯ ಹೆಚ್ಚಿನ ದಿನಗಳನ್ನು ನಾವು ಕಂಡುಕೊಳ್ಬೋದು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಸಾಕಷ್ಟು ಮಲ್ಲಿಗೆ ಗಿಡಗಳು, ಬೇರೆ ಬೇರೆ ರೀತಿಯ ಗಿಡಗಳು ಗೋಪಾಲಕೃಷ್ಣ ನಾಯಕ್ ಅವರಲ್ಲಿದೆ. ಬೇಕಿದ್ದವರು ತಿಳಿಸ್ಬೋದು. ಅವರ ಎರೆಗೊಬ್ಬರ ಅಂತೂ ಬಹಳಷ್ಟು ಅದ್ಭುತವಾಗಿ ಕೃಷಿಗೆ ರೈತನ ಮಿತ್ರ ಅಂತ ಹೇಳ್ಬೋದು. ಎಲ್ರಿಗೂ ಧನ್ಯವಾದಗಳು. ತರಕಾರಿ ಬೀಜಗಳಿದ್ರೆ ಸಂಪರ್ಕಿಸಬಹುದು. ಧನ್ಯವಾದ.